ರಾಜವ್ವ, ನಾ ಹೇಳೋದು ಕೇಳೊಂದಿಟ್ಟು. ಏನು ಹಂಗಲ್ಲ ಮಾಡೋದು. ಹೋಗು, ಗಂಡನ ಮನೆಗೆ ಹೋಗು, ಹೋಗಿ ಕೆಸಿಂದ್ರ ಇರು. ಹಂಗೇನಾರ ನಿನಗೆ ತ್ರಾಸ ಅನಿಸ್ತಲ್ಲ ಫೋನ್ ಮಾಡು, ನಾನು ಅಣ್ಣ ಬರ್ತೀವತ್ತ, ಬಂದ್ ಕೆಸಿಂದ್ರ ಮಾತಾಡ್ತೀವಂತ.
ಬಸ್ಯ, ನಾ ಅವಾಗ ಹೇಳಿನ ನಿನಗ, ನನ್ನ ಹತ್ರ ನೀ ಕರ್ವಾರ್ ಮಾಡಕ್ ಬರಬೇಡ. ನಾ ಹೋಗಲ್ಲ ಅಂದ್ರೆ ಹೋಗಲ್ಲ ನೋಡಟ್ಟ. ಇದ ಊರಾಗ ಮನಿ ಮಾಡ್ಕೊಂತ ನಾ ಒಬ್ಬಾಕಿನೇ ಇರ್ತೀನಿ ಖರೆ, ನಾ ಮಾತ್ರ ಹೋಗಲ್ಲ. ಏ ಅವ್ವ, ಏನ ಯವ್ವ ಸಾಕಾಯ್ತಲ್ಲ ಈ ರಾಜಿ ಕಲ್ಲಾಗಾಗಿ. ಅಲ್ಲ, ಈ ರಾಜಿ ಮಾಡೋ ಕೆಲ್ಸಕ್ಕ ನಾಳೆ ನನಗೆ ಕುತ್ತಿಗೆ ಬರ್ತದೆ ಅನಿಸ್ತದ. ನಾಳೆ ಅವು ನನಗೂ ಹಿಂಗ ಮಾಡಕತ್ಲಂದ್ರೆ ಏನ್ ಮಾಡ್ಬೇಕು? ಹೆಂಗಾರ ಮಾಡ್ಕಿಸಿಂದ್ರ ಈಕಿನ ಮೊದ್ಲು ಮನಿಯಿಂದ ಹೊರಗೆ ಹಾಕ್ಬೇಕಾಯ್ತಡಿ.
ರಾಜಿ, ಬಾಯಿ ಬಿಗಿ ಹಿಡಿದು ಮಾತಾಡು. ಏನದು ಮಾತಾಡೋದು ಮಾತುಗಳು? ತಮ್ಮನವ ನಮ್ಮ ತಮ್ಮ. ಹಾ, ಹಿಂಗಾನು ಮಾತಾಡೋದು ನೀನು? ಹಾ
ಎಣ್ಣ, ನನ್ ಸುದ್ದಿಗೆ ಯಾರು ಬಂದ್ರು ನಾ ಹಿಂಗ ಮಾತಾಡಕ್ಕೆ ಹೇಳ್ತೀನಿ. ನಾ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ನಾ ಇದ ಊರಾಗ ಇರಾಕಿ ನನಗೊಂದು ಮನಿ ಮಾಡಿ ಮನಿ ಮಾಡಿ ಕೊಟ್ಟು ಕೇಸಿಂದ್ರ ಇಡು ನನಗ, ನಾ ಇರ್ತೀನಿ. ನಾ ಆ ಊರಿಗೆ ಹೋಗಲ್ಲ, ನನ್ನ ಗಂಡನ ಮನಿಗೆ ಹೋಗಲ್ಲ ಅಟ್ಟ.
ನಿನಗ ಬಾಯಿ ಮಾತ್ಲೆ ಹೇಳತ್ತೀನಲ್ಲ, ಅದಕ್ಕೆ ನಿನಗೆ ತಿಳಿಯಲಾಗೈತಿ. ಮಾಡ್ತೀನಿ ತಡಿ. ಅವನು ಸಾಕ್ ಸಾಕಾಯ್ತು ನಿನಗೆ ಹೇಳಿ ಹೇಳಿ ಹೇಳಿ.
ರೀ ರೀ ಬಿಡ್ರಿ, ಅದ್ ಏನ್ ಮಾಡಕತ್ತೀರಿ ನೀವು? ಬಿಡ್ರಪ್ಪ, ಹೊಡೆದನು ತಂಗಿ ಮೇಲೆ ಕೈ ಮಾಡ್ತಾರ ಯಾರನ? ಬಿಡ್ರಿ, ತಗ ಬರ್ರಿ ಕಡೆ. ಲಕ್ಷ್ಮಿ, ನೀ ಯಾರ ಹೇಳ ಒಂದಿಟ್ಟು. ಹೌದ್ರಿ ಮಾವರ, ಬಿಡ್ರಿ, ಹೊಡಿಬೇಡ್ರಿ. ಹೊಡೆದ್ರೆ ಏನ್ ಸುತ್ತಾಕತ್ತೇನ್ರಿ? ಹೇಳ್ರಿ, ತಿಳಿಸಿ ಹೇಳಕತ್ತಿರತ್ತೆ, ಬಿಡ್ರಿ ಅದು.
ಅಣ್ಣ ಬಿಡು ಅಂದ್ರೆಲ್ಲ ಬಿಡು, ನಮ್ಮ ಅಕ್ಕನೇ ಹೇಳಲ್ಲ, ಬೇರೆ ಯಾರ ನಾರೇನು ಇರ್ಲಕ್ ಬಿಡು, ಹೊಡಿಬೇಡ್ಗ. ಅಲ್ಲೋ, ಇಟ್ಟು ಹೇಳಕತ್ತೀವಿ ಈ ಮಂದಿ, ಈಗೀಗ ಏನ್ ತಿಳಿಯಲಾಗ್ಯದನು ಒಟ್ಟ? ಹಾ, ಏನ್ ಖಬರ್ ಐತಿ ಇಲ್ಲ ಒಂದಿಟ್ಟು ಸಂಸಾರದ ಏನಾರ? ಹಂಗಿದ್ದಕ್ಕಿ ಎದಕ್ ಮದ್ವೆ ಆಗ್ಬೇಕು? ಸುಮ್ಮಿಲ್ಲ ಮನ್ಯಾಗ ಬಿದ್ದಿರ್ಬೇಕಾಗಿತ್ತು, ಅಟ್ಟ ಕೆಲಸ ಮಾಡಕ್ ಆಲಾರ್ದಕ್ಕಿ. ಗಿರ್ಜಾವ, ಅಲ್ಲಿ ನಿಂತು ಏನ್ ಮಾಡಾಕತ್ತಿದಿ? ನೀ ಯಾರ ಹೇಳ ಒಂದಿಟ್ಟು.
ಅಣ್ಣ, ನಾ ಏನ್ ಹೇಳಣ್ಣ, ನನಗೂ ಹೇಳಿ ಹೇಳಿ ಸಾಕಾಗ್ಯದಣ್ಣ. ನಾ ಅವಾಗ ಹಿಡ್ದ ಹೇಳತ್ತೀನಿ ಆಕಿಗೆ, ಹಂಗ ಮಾಡ್ಬೇಡ್ಲೆ ಹಂಗ ಮಾಡ್ಬೇಡ್ಲೆ ಅಂತ. ಅಂದ್ರು ನನ್ನ ಮಾತು ಕೇಳಲ್ಲ ಹೇಳಣ್ಣ. ನನಗ ಬೈಲಕತ್ತಾಳ ನೋಡು, ನೀ ಏನ್ ಸುದ್ದಿದೆ ಅಂತ ಹೇಳಿ ಕೇಸಿಂದ್ರ. ಮತ್ ನಾ ಏನ್ ಮಾತಾಡ್ಲಣ್ಣ? ಗಿರ್ಜಾವಕ್ಕ, ಯಾದಕರ ಯಾದಕರ ಆದ್ರ ಅಕ್ಕ ತಂಗಿಯರ ಎಟ್ಟು ಹೊಕ್ಕಾಡ್ತಿದ್ರಿ? ಮತ್ತೆ ಇಂಥವು ಸುದ್ದಿ ಮಾಡೋ ಕೆಲಸ ಆದ್ರೂ ಹೊಕ್ಕಾಡದಿಲ್ಲನು? ಹಾಳು ಮಾಡೋ ಕೆಲಸ ಇದ್ರೆ ಎಟ್ಟ ಹೊಕ್ಕಾಡಕೇನ ನೀನು? ನೋಡು ಒಂದಿಟ್ಟು, ನೀನ ಹೇಳು, ತಿಳಿಸಿ ಹೇಳು. ಹಂಗಲ್ಲ ಜೀವನ ಮಾಡೋದು, ಸ್ವಲ್ಪ ಇತಿ ಮಿತಿ ಇಟ್ಕೊಂಡು ನಾವೇನು ನಮ್ಮ ಮನೆತನ ಅಂತದು ಜರ ನೋಡಿ ಮಾಡಿ ಮಾಡ್ಬೇಕಾಕತಿ. ಹಾ, ನೋಡು ಒಂದಿಟ್ಟು, ನೀ ಯಾರ ಹೇಳು.
ಈಕಿ ಒಳ್ಳೆ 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 ನನ್ನ ಸುದ್ದಿಗೆ ಬರ್ತಾಳ ಹುಡುಕಿ. ಹ್ಮ್ ಈ ಲಚ್ಚಿ ಕಲಗ ಅರ್ಧ ಕಡದು. ಹ್ಮ್ ಎಲ್ಲಿ ಸುದ್ದಿ ಮಾಡ್ತಾಳೆ, ಎಲ್ಲ ಸುದ್ದಿ ಮಾಡಿ ಸುಡ್ಕಾಡಕ್ ಹಚ್ಚ ಕಳಾಕಿ. ಆತವ ಲಕ್ಷ್ಮಿ, ಹೇಳ್ತೀನಿ ತಗೋ, ನಾನೇ ಹೇಳ್ತೀನಿ. ಗಿರ್ಜಿ, ರಾಜಿ, ಬಾಯ್ ತಗ, ಇಲ್ಲಿ ಬಾಯ್, ಇಲ್ಲಿ ನಿನ್ ಜೊತೆ ಮಾತಾಡ್ದೈತು ಒಂಜರ, ಬಾಯ್ ತಗ. ಏನ ಏನ್ ಮಾತಾಡ್ತೀನಿ ನನ್ನ ಜೊತೆ ನೀನು? ಹಾ? ಇಲ್ಲಿ ಬೇಡ, ಅಲ್ಲಿ ಹೊರಗೆ ಹೋಗಿ ಮಾತಾಡಮ್ಮ, ನಡೀನಿ. ಆತ್ ಎಲ್ಲಿ ಬಾತಿ ಬರ್ತೀನಿ ನಾನು ಈ ಮನೆ ಬಿಟ್ಟು ಹೋಗಕ್ಕೆಲ್ಲ. ನೀ ನೀ ಎಲ್ಲಾರೆಲ್ಲ ಕಾರವಾರ ಮಾಡಕ್ ಬರ್ಬೇಡ ನನ್ನ ಮುಂದೆ. ಏನ್ ಹೇಳ್ತಿ ಹೇಳಿ ನಡಿ, ಕೇಳ್ತೀನಿ ನಡಿ, ನಿಂದೇಟಾಗ್ಲಿ. ಹ್ಞೂ ಹೇಳು, ಏನ್ ಹೇಳ್ಬೇಕು ಅನ್ಕೊಂಡಿದ್ದಿ ಹೇಳು, ನಿಂದೇಟಾಗ್ಲಿ. ಅವರೆಲ್ಲರೂ ಮುಗಿಸ್ಯಾರ, ನೀ ಒಬ್ಬ ಬಾಕಿ ಇದ್ದಿ ನನಗೆ ಹೇಳಾಕಿ. ಯಾಕಂದ್ರೆ ನೀ ಭಾಳ ಸುದ್ದಿ ಇಟ್ಕೊಂಡು ನೋಡಿ ನಿನ್ ಸಂಸಾರ, ಅದಕ್ಕೆ ನನಗೆ ಹೇಳಕ್ ಬಂದಿದ್ದಿ. ಏನ್ ನಿಂದು? ರಾಜಿ, ಎದಕ್ಕೆ ಹಂಗ ಮಾತಾಡ್ತೀಯಲ್ಲೇ? ಒಂದಿಟ್ಟು ಹೇಳೋ ಮಾತ ಕೇಳು, ಇಲ್ಲಿ ಕೇಳಿ. ನೀ ಎದಕ್ಕೆ ಗಂಡನ ಮನೆಗೆ ಹೋಗಲ್ಲ ಏನಾಕತ್ತಿ ಅದು ಹೇಳ ನನಗ. ಎದಕ್ಕಂದ್ರ ನನಗ ಲೋಕೇಶ್ ಅವ್ರ ಚಾಕ್ರಿ ಮಾಡೋದ್ ಆಗಂಗಿಲ್ಲ ನನಗ, ಗಂಡನ ಮನೆ ಕೆಲಸ ಮಾಡೋದ್ ಆಗಂಗಿಲ್ಲ ನನಗ. ಅದಕ್ಕ ನಾ ಇಲ್ಲೇ ಆರಾಮಾಗಿರ್ಬೇಕು ಅನ್ನಕತ್ತೀನಿ ನೋಡು. ಆತವಾ, ನೀ ಇಲ್ಲೇ ಆರಾಮಾಗಿರ್ಬೇಕು ಅನ್ನಕತ್ತಿ. ಅವು ಅಂತೂ ನಿನಗೆ ಮನ್ಯಾಗ ಇಟ್ಕೊಳ್ಳಲ್ಲ, ಅಣ್ಣನೂ ಇಟ್ಕೊಳಂಗಿಲ್ಲ. ಹಾ, ನೀ ಏನ್ ಅನ್ನಕತ್ತಿ? ಬೇರೆ ಮನಿ ಮಾಡ್ಕೊಂಡಿರ್ತೀನಿ ಏನಕತ್ತೀವಿ? ಬೇರೆ ಮನಿ ಮಾಡ್ಕೊಂಡ್ರ ಕೆಲಸ ನಿನ್ ಗಂಡ ಬಂದ್ ಮಾಡ್ತಾನೆ ಅಲ್ಲಿ ಬೇರೆ ಮನ್ಯಾಗ? ನೀನ ಮಾಡ್ಬೇಕಿಲ್ಲ ಕೆಲಸ ಎಲ್ಲ?
ಹೌದಲ್ಲ, ನಾನೇ ಮಾಡ್ಬೇಕಾಕತಿ ಕೆಲಸ. ನಾ ಬೇರೆ ಮನೆ ಮಾಡಿದ್ರ ನಾನೇ ಮಾಡ್ಕೋಬೇಕಾಕತ್ತ, ಅಡಿಗೆನೂ ನಾನೇ ಮಾಡ್ಬೇಕಾಕತಿ. ಹ್ಮ್ ಹೌದು, ನಾನೇ ಮಾಡ್ಬೇಕಾಕತಿ. ಅಲ್ಲಲೇ ನಿನ್ ತಲೆಗ ಬುದ್ಧಿ ಐತಿ, ಶಗಣಿ ಐತಿ. ಹಾ, ಇದ ಊರಾಗಿದ್ದು ಬೇರೆ ಮನಿ ಮಾಡ್ಕೊಂಡ್ರ ನಿನಗೆ ಯಾವಕ್ಕೆ ಕಿಮ್ಮತ್ ಕೊಡ್ತಾಳ? ಯಾವಾಗ ಕೊಡ್ತಾಳ ಕಿಮ್ಮತ್? ಮತ್ತ ನಿನ್ನ ಎಲ್ಲ ಕೆಲಸ ನೀನ ಮಾಡ್ಕೋಬೇಕು. ಹಾ, ನೀ ದುಡಿಲಕ್ಕೂ ಹೋಗ್ಬೇಕು, ಕೆಲಸನೂ ಮಾಡ್ಬೇಕು. ಎಡ್ಡು ಆಕತ್ತೆ ನಿನ್ ಕೈಲಿ ಮಾಡಕ್? ಅದ ನಿಮ್ ಗಂಡನ ಮನೆಗೆ ಇದ್ದೆ ಅಂದ್ರ ನಿಮ್ಮ ಅತ್ತಿ ಒಂದ್ ಕೆಲಸ ಮಾಡ್ತಾಳ, ನೀ ಒಂದ್ ಕೆಲಸ ಮಾಡ್ತಿದ್ದಿ, ಆರಾಮಾಗಿ ಮನ್ಯಾಗ ಕೆಲಸ ಮಾಡ್ಕೊಂಡ್ಕೆ ಉಂಡು ತಿಂದು ಆರಾಮ್ ಇರ್ಬೋದಿಲ್ಲ. ನಿನ್ ಗಂಡ ಹೆಂಗು ಹೇಳನಿಲ್ಲ ಕೆಲ್ಸಕ್ಕೆ ಕಳ್ಸಂಗಿಲ್ಲ, ಇನ್ನು ಏನು ಮಾಡೋದ್ ಬೇಡ, ಮನ್ಯಾಗ ಇರಕದ್ದೆ ತಂದನಿಲ್ಲ ನಿನ್ ಗಂಡ ನಿನಗ? ಹ್ಞೂ ಅಂದಾನ, ಎಲ್ಲಿ ಕಳ್ಸಲ್ಲ ಅಂತ ಅಂದಾನ. ಅಂದ್ರೂ ನಾ ನಮ್ಮ ಅತ್ತಿ ಮಾವನ್ ಕೆಲಸ ನಾ ಯಾಕೆ ಮಾಡಕ್ ಹೋಗತಿ? ಇಲ್ಲಿದ್ರೆ ನಾನು ಅತ್ತ ಮಾಡ್ಕೋತೀನಿ ಕೆಲಸ, ಅಲ್ಲಿ ಅವ್ರದೆಲ್ಲ ಮಾಡ್ಬೇಕಾಕತ್ತಿಲ್ಲ. ಏ ಯವ್ವ, ನನ್ನ ಕತಿ ಹಣಿ ಬರ. ಅಲ್ಲಲೇ ನಿನಗೆ ಹೆಂಗ್ ತಿಳಿಲಿಕ್ಕಿಲ್ಲ ಅಂತೀನಿ ನಾನು. ನೀ ಇದ ಊರಾಗಿದ್ರ ಯಾರು ಕಿಮ್ಮತ್ ಕೊಡಲ್ಲಲೇ ನಿನಗ. ಸುಮ್ಮನೆ ಯಾಕೆ ಎಲ್ಲರ ಕೈಲೇ ಚೀತು ಚೀತು ಅನ್ಸ್ಕೊತಿದ್ದಿ? ಆಮೇಲೆ ನಿನಗೆ ಒಂದ್ ರೂಪಾಯಿನೂ ಹುಟ್ಟಂಗಿಲ್ಲ ನಾ ಹೇಳತ್ತೀನಿ. ಮತ್ತೆ ಅದ ಸುಮ್ಮ ಅಣ್ಣನ ಮಾತು ಕೇಳು, ಅವನ ಮಾತು ಕೇಳು, ಕೇಳ್ಕೇಸಿಂದ್ರ ಗಂಡನ ಮನೆಗೆ ಹೋಗು. ಅಲ್ಲಿ ಒಂದಿಷ್ಟು ದಿನ ಇರು, ಇಲ್ಲೊಂದಿಷ್ಟು ದಿನ ಬಂದ್ ಬಂದಿರು. ಅವಾಗ ಯಾರು ಬ್ಯಾಡ ಅನ್ನಂಗಿಲ್ಲ ನಿನಗೆ. ಅವಾಗ ಈ ಕಡೆ ರೊಕ್ಕಕ್ಕೆ ರೊಕ್ಕನೂ ಸಿಗ್ತಾವ, ಹಾ ಚಂದ ಆರಾಮ್ನೂ ಇರ್ತಿದ್ದಿ. ಮತ್ತೇನದಂದ್ರ ಗಂಡನ ಪ್ರೀತಿ, ಅತ್ತಿ ಮಾವನ ಪ್ರೀತಿ, ಈ ಕಡೆ ಅಣ್ಣನ ಪ್ರೀತಿ ಎಲ್ಲಾರ್ದು ಸಿಗ್ತೈತಿ ನಿನಗ. ಅದ ನೀ ಇದ ಊರಾಗಿದ್ದೆ ಅಂದ್ರ ಹಳಿ ನಾಯಿನೂ ಮುಸಿ ನೋಡಂಗಿಲ್ಲ ಮತ್ತೆ ನಿನಗೆ ಹೇಳತ್ತೀನ. ಸುಮ್ನ ನಿನ್ ಜೀವನ ನೀನ ಬರ್ಬಾದ್ ಮಾಡ್ಕೋಬೇಡ, ಹೇಳೋದು ಕೇಳು ಒಂದಿಟ್ ನಂದು. ಹಂಗಂತ ಆಗಿರ್ಜಿ ಹೋಲೆ ಅಂದ್ರ ಗಂಡನ ಮನೆಗೆ? ಮತ್ತವ ಇಷ್ಟ್ ದಿನ ಹೋಗಿಲ್ಲ, ಮತ್ತೆ ಏನಾರ ಅನ್ನಂದ್ರ ಏನ್ ಮಾಡ್ಲಲೆ? ಏ ತೆಗಿ, ಅಲ್ಲೆಲ್ಲ ಏನಂತಾರ ಅವು ಹೇಳಕತ್ತಿಲ್ಲನು ನಿಮ್ಮ ಅತ್ತಿ ನಿಮ್ಮ ಮಾವ ನೀ ಬರದ ಕಾಯ್ಲಕತ್ತಾರ ಅಂತ ಹೇಳ್ಕೇಸಿಂದ್ರ. ಹಾ, ಇಷ್ಟ್ ದಿನ ನೀನ ಸುಮ್ಮನೆ ನಿನ್ ಜೀವನ ನೀನ ಹಾಳು ಮಾಡ್ಕೊಂಡು ನೋಡ್ಲೆ. ನಿಮ್ಮ ಅತ್ತಿ ನಿಮ್ಮ ಮಾವ ಆಡ್ ಚಲೋ ಅರ, ಆಡ್ ಚಲೋ ಇರೋರ್ಗೆ ಏನದಂದ್ರ ಬಿಟ್ಟು ಬಂದಿಲ್ ಕೂತಿದಿ. ಇನ್ನ ನಮ್ಮ ಅತ್ತಿ ನಮ್ಮ ಮಾವನಂಗಿದ್ದಿದ್ರೆ ಹೆಂಗ್ ಮಾಡ್ತಿದ್ದೆ ನೀನು? ನಮ್ಮ ಅತ್ತಿ ನಮ್ಮ ಮಾವ ಎಟ್ಟು ಕಿಟಿ ಕಿಟಿ ಕೊಡ್ತಾರ ಗೊತ್ತ ನನಗ? ಅಂದ್ರು ನಾ ಇಷ್ಟ್ ದಿನ ತಾಕೊಂಡಿಲ್ಲ ನೋರ್ ಮನ್ಯಾಗ. ನೀ ಏನದಂದ್ರ ಅತ್ತ ಚಲೋ ಅತ್ತಿ ಮಾವ ಬಿಟ್ಟು ಕೇಸಿಂದ್ರ ಇಲ್ಲಿ ಬಂದು ಇದ್ದಿದಿ. ಚಲೋ ಮಾಡಿ ತಗೋ, ನಿನ್ ಜೊತೆ ನನಗೂ ಕೆಡುತ್ತೀನಿ ಹಾಳು ಬಾಯಿ. ಈಗ ನಾ ಹೇಳತ್ತೀನಿ ತಿಳ್ಕೊ. ಸುಮ್ಮ ನಿಮ್ಮ ಅತ್ತಿ ನಿಮ್ಮ ಮಾವ ಚಲೋ ಅರ, ಅವ್ರು ಇರೋದ್ರಾಗ ನಿಮ್ಮ ಮನೆಗೆ ಹೋಗಿ ಸೇರ್ಕೋ. ನಾಳೆ ನಿಮ್ಮ ಇದನ್ನ ಮದುವೆ ಆಯ್ತಂತಂದ್ರ ಆಮೇಲೆ ನಿನ್ಗೆ ಯಾರೂ ಕಿಮ್ಮತ್ ಕೊಡಂಗಿಲ್ಲ ನೀ ಹೋಲಿಲ್ಲ ಅಂದ್ರೆ. ಈಗ ಹೇಳತ್ತೀನಿ ವಿಚಾರ ಮಾಡಿ. ಅವ್ವ ನನಗೆ ಹತ್ತೊಲಿ ನಿನಗೆ ಹತ್ತೊಲಿ ಬಂಗಾರ ತೊಗೊಂಡಿಟ್ಟ ಇಲ್ಲ, ಅದ್ರಾಗ ಒಂದು ಗುಂಜಿನೂ ಬಂಗಾರ ಕೊಡಲ್ಲ ನೋಡ್ ಮತ್ತೆ ನಾ ಹೇಳತ್ತೀನಿ ನಿನಗೆ. ಈಗ ಹೇಳತ್ತೀನಿ, ಆಮೇಲೆ ನೀ ಜಗಳ ಮಾಡಕ್ ಹೋಗ್ಬೇಡ ನನ್ನ ಜೊತೆ. ಯವ್ವ ಹೌದಲ್ಲ, ಅವ್ವ ಹತ್ತು ತುಲಿ ಬಂಗಾರ ಇಟ್ಟಾಳ ನನಗೂ. ಆತು ಆತ್ ತಗೋ, ಹೊಕ್ಕಿನಂತ. ನೀ ಇಟ್ಟು ಹೇಳಕತ್ತಿಯಲ್ಲ, ಹೊಕ್ಕಿನ ಗಂಡನ ಮನೆಗೆ. ಒಂದ ಅವ್ರೇನಾರ ನನ್ನ ಕೆಲಸ ಕಳಿಸ್ಬೇಕು, ಅದು ಮಾಡು ಇದು ಮಾಡು ಅನ್ಬೇಕಲ್ಲ, ಸೀದಾ ಬಂದ್ಬಿಡ್ತೀನಿ ನಾವು ವಾಪಸ್. ಆತು, ಅದು ಮುಂದಿಂದು ಮುಂದೆ ನೋಡ್ಕೊಳಕತ್ತಿ ಈ ಸದ್ಯಕ್ಕ ಸುಮ್ಮ ಹೋಗು ಹ್ಞೂ ಅಂತ ಕೇಸಿಂದ್ರ. ಆತ್ ತಗೋ, ಹೊಕ್ಕಿನ ತಗೋ. ಏ ಯವ್ವ ತಾಯಿ ಬದುಕಿದ್ನೆ ಓ ಯವ್ವ, ಇಲ್ಲಾಂದ್ರ ಈಕಿನ ಜೊತೆ ನಾನು ಇವತ್ತ ಮನೆ ಹೊರಗೆ ಹಾಕಿದ್ರ ಅಂತೀನಿ. ಹೆಂಗಾರ ಮಾಡಿ ಒಂದಿಷ್ಟು ದಿನ ಆರಾಮಾಗಿದ್ದು ಹೋಗ್ಬೇಕಂತ ಬಂದೀನಿ. ಹ್ಞೂ ಅದಕ್ಕೂ ಕಲ್ಲು ಹಾಕ್ತಿದ್ದಳಕಿ ರಾಜಿ. ಹ್ಞೂ ಈ ಹೆಂಗ್ಸಿ ಈ ಮಡ್ಸ್ ಜೊತೆ ಸೇರಿದ್ರ ನನ್ನ ಹೊರಗೆ ಹಾಕ್ಬಿಡ್ತಾಳಕಿ. ಆಯ್ತು ನಡಿವ, ಹೆಂಗಾರ ಮಾಡಿ ಒಪ್ಕೊಂಡಲ್ಲ ಅಟ್ಟ ಸಾಕು ನಡಿ ಕಡೆ. ಎಣ್ಣ ಎಣ್ಣ ಈಗ ಒಪ್ಕೊಂಡಾಳ ನೋಡಪ್ಪ ಆಕಿ, ಹೊಕ್ಕಿನಂತ ಒಪ್ಕೊಂಡಾಳ. ಇನ್ನಾಕಿನ ಕಳ್ಸೋದು ನಿನ್ ಜವಾಬ್ದಾರಿ ನೋಡಪ್ಪ.
ಆ ಜಲ್ದಿ ಒಪ್ಕೊಂಡ್ಬಿಟ್ಲಾ ನಮ್ಮ ರಾಜವ? ಯವ್ವ ಹ್ಞೂ ಅಂತದೇನ್ ಮಾಡ್ತಾ ಗಿರ್ಜವ? ಇಡ್ತಾನೆ ಈಸ್ ಮಂದಿ ಹೇಳಕತ್ತೀವಿ, ಹ್ಞೂ ಅಂದಿಲ್ಲ.
ಅಯ್ಯ ಬಸ್ಸು, ಹೆಂಗ ಒಟ್ಟು ಒಪ್ಸಿನಯಪ್ಪ, ಮತ್ತೆ ಯಾಕೆ ಎದಕ್ತದೆ ಬಿಡು ಆ ಕಡಿ. ಹೆಂಗಾರ ಒಪ್ಕೊಂಡಾಳಲ್ಲ, ಅಟ್ಟ ಸಾಕಿಲ್ಲ ನಿಮಗ, ಹೆಂಗೆ ಕಾಲಕ್ಕ ಇನ್ನು ಕಳ್ಸೋದ್ ನೋಡಕ್ಕಿಗಿ.
ಆತ್ ತಗೋ, ಆಯ್ತು, ಒಪ್ಕೊಂಡಳಿಲ್ಲ ಆತಿನ. ಹ್ಞೂ ಕಳಿಸ್ತೀನಿ ನಾ, ಎಲ್ಲ ಹೋಗಿ ಬಿಟ್ಟು ಬರ್ತೀನಂತ ಮಾತಾಡ್ಕಿಸಿಂದ್ರ ಬಿಟ್ಟು ಬರ್ತೀನಂತ. ಅದ್ರ ಚಿಂತೆ ಬಿಡ್ರಿ. ಅವಾಗ ಹೇಳು ಒಪ್ಕೊಂಡಾಳಕಿ ಹೋಲಕ್, ಗಂಡ ಮನೆಗೆ ಹೋಲಕ್ ಒಪ್ಕೊಂಡಾಳತ್ ಹೇಳು. ಪಾಪ ಮುಂಜಾನೆ ಹಿಡಿದು ನಮ್ಮ ಅವ್ವ ಊಟ ಮಾಡಿಲ್ಲ, ಏನು ಮಾಡಿಲ್ಲ, ಹಂಗ ಕೂತಾಳಕಿ. ಸರು ಹೋಗ, ಅವು ಕರ್ಕೊಂಬಾ.
ಯವ್ವ ಭಾಳ ಖುಷಿ ಆತ್ ನೋಡುವ ರಾಜವಕ್ಕ. ಆ ನಿಂದೊಬ್ಬಕಿನ ಸಂಸಾರ ಸುದ್ದಾದ್ರ ಅಟ್ಟ ಸಾಕು, ನಾವೆಲ್ಲರೂ ನೆಮ್ಮದಿಲಿ ತಿರ್ತೀವಿ, ನಿನಗ ಚಲೋ ಆಗ್ತೈತೆ ಅಕ್ಕ. ಅದಕ್ಕೆ ಹೇಳಿದ್ದು ನಾವು. ಆ ಇಲ್ಲಂದ್ರ ನಾವ್ ಯಾಕೆ ನಿನಗಟ್ಟು ತ್ರಾಸ ಕೊಡ್ತೀವಿ ಹೇಳು? ನಿನಗೇನು ಇಲ್ಲಿ ಇರ್ಲಕ್ ಬೇಡ ಅನ್ನಂಗಿಲ್ಲ, ಬರ್ರಿ ಯಾವಾಗಾರ ನಾಲ್ಕು ದಿನ ಬರ್ರಿ, ಇರ್ರಿ, ಹೋಗ್ರಿ, ಆ ಉಣ್ರಿ ತಿನ್ರಿ, ನಿಮ್ಮ ತವ್ರ ಮನೆ ಐತಿ, ನಿಮಗೆ ಹಕ್ಕೈತಿ ಇರ್ಲಕ್ಕ, ಇಲ್ಲ ಅನ್ನಲ್ಲ ನಾವು. ಆದ್ರೆ ಗಂಡಗ್ ಬಿಟ್ಟು ಇರಬಾರ್ರಿ ಅಂತ ಹೇಳದಟ್ಟ ಅಟ್ಟವ, ಮತ್ತೇನು ಕೇಳಲ್ಲ. ಹೌದ್ರಿ ಕಾಕು, ನೀವು ಗಂಡನ ಮನೇಲಿ ಬಂದು ನಾಲ್ಕು ದಿನ ಇದ್ದು ಹೋದ್ರ ನಮಗೂ ಖುಷಿ ಆಕೈತ್ರಿ, ಇಲ್ಲ ಅಂತಿಲ್ರಿ. ಅದ ನೀವು ಗಂಡನ ಮನೆಗಿದ್ರ ಅದ್ರ ಬೆಲೆನೇ ಬೇರೆ ರೀ. ಅದಕ್ಕೆ ರೀ ಹಾಂ ರೀ, ನೀವು ಇರ್ರಿ, ಆರಾಮಿರ್ರಿ. ಈಗ ರೀ ನೀವು ಹೋಗುವಾಗ ನಿಮ್ಗೆ ಏನೇನು ಬೇಕಂತ ಹೇಳ್ರಿ, ನಾ ಎಲ್ಲ ಮಾಡಿ ಕಟ್ಟತ್ತೀನಂತ್ರಿ ಬೇಕಾದ್ರೆ. ಏನ್ರಿ ನಿಮ್ಗೆ ಎಂಥ ಸೀರೆ ಬೇಕಂದ್ರಿ? ಮೊನ್ನೆ ಅಂಗಡಿಗೆ ಹೋದಾಗ ಸೀರೆ ಕೊಟ್ಟಿಲ್ಲಿಲ್ರಿ ಅವರು, ಸೀರೆ ಸಿಕ್ಕಿಲ್ಲಿಲ್ರಿ. ಇವತ್ತು ಹೋಗಮಂತವ್ರಿ, ನಾಳೆ ಹೋಗಮಂತ್ರಿ. ನಾಳೆ ಹೋಗಿ ಕೇಸಿಂದ್ರ ಹೆಂಗಾರ ಮಾಡಿ ನಿಮ್ಗೆ ಇಷ್ಟಪಟ್ಟಿದ್ದು ಸೀರೆನೂ ತರಮಂತ್ರಿ ಏನ್ರಿ. ಮತ್ತೆ ಪಂಚಮಿ ಬರ್ತದ್ರಿ, ಪಂಚಮಿಗೆ ಅಣ್ಣ ನಿಮ್ಮ ಅಣ್ಣ ಕರ್ಲಿ ಕರಿಲಕ್ ಬರ್ತಾರ್ರಿ, ಅವಾಗ ಮತ್ತೆ ಬರ್ರಿ ಕಾಕು.
ಹ್ಮ್ ಆತ್ ತೋರ್ವಾ, ಮತ್ತೆ ಎಲ್ಲಾರು ನಿಮ್ದ ಕಾರ್ಬಾರ್ ನಡ್ಸಕತ್ತೀರಿ. ಆತ್ ತೋರ್, ಮತ್ತೆ ನೀವ್ ಹೇಳ್ದಂಗ್ ಕೇಳ್ಬೇಕಲ್ಲ ನಾ. ಆತ್, ಏನೇನ್ ಮಾಡ್ತೀರಿ ಮಾಡ್ರಿ. ಇಂದ ನಾ ಈಗ ಹೇಳ್ತೀನಿ ಮತ್ತೆ ನನಗ ನನಗ ಒಂದ್ ಡಬ್ಬಿ ಕರ್ಜಿಕಾಯಿ ಮಾಡ್ರಿ, ಒಂದ್ ಡಬ್ಬಿ ಚಕ್ಲಿ ಮಾಡ್ರಿ, ಮತ್ತಂತ್ರ ಒಂದ್ ಡಬ್ಬಿ ಉಂಡಿ ಗಿಂಡಿ ಮಾಡ್ರಿ. ಹ್ಮ್ ನನಗ್ ಬೇಕಾಕಾವ್ ತಿಲ್ಲಕ ಅವಾಗ ಅವಾಗ, ಅಲ್ಲಿ ನಮ್ಗ ಮಾಡ್ಕೊಳಕ್ ಆಗಲ್ಲ.
ಅಯ್ಯಯ್ಯ ಕಾಕು, ಇನ್ನು ಕೇಳ್ಬೇಕೇನ್ರಿ ನೀವು? ಅಲ್ರಿ ನಿಮ್ಮ ಗಂಡನ ಮನೆಗೆ ಹೋಗ್ತೀನಂದ್ರೆ ಅಟ್ಟು ಮಾಡಲ್ಲೇನ್ರಿ ನಾವು? ಆ ಅಲ್ರಿ ನೀವು ಕೇಳೋದು ಹೆಚ್ಚ ಮಾಡೋದು ಹೆಚ್ಚ್ರಿ. ಮಾಡ್ಕೊಡ್ತೀನಿ ತಗೋರಿ, ಯಾಕಲ್ಲಕ್ರಿ. ಹಾಂ ರೀ, ಎಲ್ಲ ಮಾಡ್ಕೊಡ್ತೀನಂತ್ರಿ. ಹಂಗ ಗಟ್ಟಿ ಶಿವನು ಮಾಡ್ತೀನಂತ ತಗೋರಿ, ನಿಮ್ಗೆ ಇಷ್ಟ ಅಲ್ರಿ ಅದನ್ನು ಮಾಡ್ತೀನಂತ್ರಿ. ಆತಿಲ್ರಿ?
ಅಯ್ಯ ನಮಗೂ ಒಂದ್ ದಿವಸ ಮಾಡುವ ಹೆಚ್ಚಿಗೆ ಮಾಡಕ ಇಲ್ಲಿ, ಮತ್ತ ಆಮೇಲೆ ಇಲ್ಲಿ ತಿಲ್ಲಕಿಲ್ಲ ಅರ್ಧಂಗ್ ಕಟ್ಬಿಟ್ಟಿ ಮತ್ತೆ.
ಏ ವಾ ಗಿರ್ಜಕ್ಕ, ನಿನಗಿನ್ನ ತಿನ್ನ ಚಟನೆ ಹೋಗಿಲ್ಲ ಉಳ್ವ, ಒಂದ್ ಮಗ ಹಡ್ದಿ ಅಂದ್ರೂ ಅಲ್ಲ. ಆ ತಗೋ ಮಾಡ್ತಾರ ತಗೋ. ಆ
ಅಯ್ಯ ಬಸ್ಸು, ನೀ ಬಾರಿ ಕಣ ಬಿಡುವ. ಅಲ್ಲ ಮಕ್ಕಳು ಹಿಡಿದ್ರೆ ತಿನ್ಬಾರ್ದಂತೈತೇನು? ಹ್ಮ್ ಬಿಡಪ್ಪ, ನಾ ಎಲ್ಲಿ ಕೇಳಿಲ್ಲ ಮಕ್ಕಳು ಹಿಡಿದ್ರೆ ತಿನ್ಬಾರ್ದು ಅನ್ನೋದು. ಹಂಗಪ್ಪ ತಿನ್ನೋ ಚಟ ಇದ್ದವ್ರು ಯಾವಾಗೂ ತಿನ್ಬೇಕು ಅನಿಸ್ತೈತಿ ಮತ್ತ. ಹ್ಮ್
ಆತ ಆತ್ ತೋರಿ, ಏನ್ ಬೇಕೆಲ್ಲ ಮಾಡಿಸ್ಕೋರಿ. ಈಗ ಒಟ್ನ್ಯಾಗ ನಿಮ್ ಗಂಡನ ಮನ್ಯಾಗ ನೀವು ಚಂದಾಗಿ ಆರಾಮಾಗಿ ಇರ್ರಿ, ಅಟ್ಟ ಸಾಕು ನನಗೆ, ಮತ್ತೆ ಏನು ಬೇಡ. ನಾ ನಾ ಫೋನ್ ಹಚ್ತೀನಿ ಇವತ್ತು ನಿಮ್ಮ ಮಾಲಕಕ್ಕೆ ಫೋನ್ ಹಚ್ತೀನಿ. ಒಂದಿಟ್ಟು ಫೋನ್ ನಂಬರ್ ಕೊಡು, ಅದು ಫೋನ್ ನಂಬರ್ ಮತ್ತು ಮೊದ್ಲಿನ ಫೋನ್ ನಂಬರ್ ಇಲ್ಲೇನು ಇವಾಗ? ಫೋನ್ ನಂಬರ್ ಕೊಡು, ಫೋನ್ ಹಚ್ತೀನಿ ನಾ, ಹಚ್ಕೇಸಿಂದ್ರ ಮಾತಾಡ್ತೀನಂತ. ಹಾಂ.
ಆತ್ರಿ ಅಂದ್ರ ನಾ ಇನ್ನು ಬರ್ತೀನಿ ರೀ. ಹಾಂ ನಾ ಹೋಗ್ಕೇಸಿಂದ್ರ ದೊಡ್ಡತ್ತಿ ಕಳಿಸ್ತೀನಿ ಸರ್ ರೊಕ್ಕ. ಏನು ಸರ್ ಅಲ್ಲೇ ಅತ್ತಿ ಹೋಗ್ಕೇಸಿಂದ್ರ ಕಳಿಸ್ತೀನಂತ. ಹಾಂ ಮಕ್ಕೋರಿ ಮತ್ತೇನು ತಡ ಆಗೈತಿ, ತಿರುಗಿ ಉಂಡು ಕೇಸಿನ ಮಕ್ಕೋರಿ. ಅಲ್ಲಿ ಸುನೀತಾ ಅನಿತಾ ಕಾಣಲಾಗ್ಯಾರಲ್ಲ, ಎಲ್ಲಿ ಹೋಗ್ಯಾರ?
ಅಯ್ಯ ಇಲ್ಲ ಸರು, ಅವರು ಮನೆಗೆ ಇರಲ್ಲ. ಈಗ ಸಂಜೆ ಮಾಡಿ ಆ ಕಡೆ ಈಕಿನ ಬಾಜು ಮನೆ ಈಕಿನ ಬಲ್ಲಿ ಹೋಗ್ತಾರ ಅವರು. ಲಲಿತಾ ಲಲಿತನ ಬಲ್ಲಿ ಹೋಗ್ತಾರ ಅವರು. ಆಕೆ ಒಬ್ಬ ಕೇಳ ಗಂಡ ಇಲ್ಲ ತೋರಿ ಹೋಗ್ಯಾನಂತ. ಅದಕ್ಕೆ ಮಕ್ಕೊಳಕ್ ಬರ್ರಿ ಒಂಜರ ನನಗೆ ಅಂಜಿಕೆ ಬರ್ತದಂದಳಲ್ಲ, ಅದಕ್ಕೆ ಇವ್ರು ಅವರಿಬ್ರು ಅಲ್ಲೇ ಹೋಗ್ತಾರ. ಅವಾಗ ಎಂಟಕ್ಕೆ ಹೋಗ್ಬಿಟ್ಟಾರ ಅವ್ರು. ಸಂಜೆ ಆರಕ್ಕೆ ಹೋಗ್ಯಾರ ನೋಡಲ್ಲೇ, ಹೋಗಿ ಅಲ್ಲೇ ಟಿವಿ ನೋಡ್ಕೋತ ಅಲ್ಲೇ ಕೂತಾರೇನು ಅಲ್ಲೇ ಯಾರ. ಆತು ನೀ ಅತ್ತಿ ಕಳಿಸು, ಅತ್ತಿಗೆ ಊಟ ಮಾಡ್ಕೆ ಮಕ್ಕೋರ್ ಅಂತ ಹೇಳ್ತೀನಂತ. ಹಾಂ
ಆತ ಆತ್ ತೋರ್ವಾ, ಕಳಿಸ್ತೀನಿ ತೋ ಈಗ ಹೋಗಿ ನಡ್ರಿ, ಹೊಂಡು ನಡ್ರಿ ನೀವು.
ಹ್ಞೂ ಆತು ಬಾರ್ ಬಾ ಬಾ ಅಂತ ಇಂತು ನಮ್ಮ ರಾಜವಕ್ಕ ಹೋಲಕ್ಕೆ ಒಪ್ಕೊಂಡಲ್ಲ, ಅಟ್ಟ ಸಾಕು ನಡಿ, ನೆಮ್ಮದಿಲಿ ನಿದ್ದೆ ಮಾಡ್ಬೋದು ನಡಿ.
ಹ್ಞೂ ಮಾಡ್ರಿ ಮಾಡ್ರಿ, ನೆಮ್ಮದಿಲಿ ನಿದ್ದೆ ಮಾಡ್ರಿ. ಹೋಗ್ತೀನಿ ಗಂಡನ ಮನೆಗೆ ಹೋಗಿ ಯಾವಾಗ ಬರೋಕೆ ನನಗೆ ಗೊತ್ತೈತಿ, ಬರ್ತೀನಂತ. ಹ್ಞೂ ಬಂದ ಕೇಸಿಂದ್ರ ಅವಾಗ ಮಾಡ್ತೀನಿ ನಿಮಗೆ. ಹ್ಞೂನಪ್ಪ ಹೋಗು, ಹ್ಞೂನಪ್ಪ ಹೋಗು, ಹೋಗಿ ನಿದ್ದೆ ಮಾಡಿ. ಮತ್ತೆ ಮತ್ತೆ ಹೆಂಗೋ ಅಂತೂ ಇಂತೂ ಸೇ ಎಲ್ಲರೂ ಕೂಡಿ ಕೇಸಿಂದ್ರ ಒಪ್ಸಿರಿ ಗಂಡನ ಮನೆಗೆ ಹೋಲಕ ದೊಡ್ಡ ಸಾಧನೆ ಮಾಡಿರಿ. ಹೋಗ್ರಿ, ಹೋಗಿ ನಿದ್ದೆ ಮಾಡ್ರಪ್ಪ.
ಸರು ನನಗೆ ಹಾಸಿಗೆ ಹಾಸ್ಬಿಡುವ, ಮಕ್ಕೋತೀನಿ ನಾನು. ಹಾಂ
ಆತು ಬರ್ರಿ, ಹಾಸ್ತೀನಂತ.
ಗಾ ಗಿರ್ಜಿ, ನಿನ್ನ ಮಾತು ಕೇಳಿ ಕೇಸಿಂದ್ರ ಗಂಡನ ಮನೆಗೆ ಹೋಲಕತ್ತೀನ. ಮತ್ತೆ ನಾ ಹೇಳತ್ತೀನಿ, ಗಂಡನ ಮನೆಗೆ ಹೋಗೋ ಟೈಮ್ನಾಗ ನನಗೆ ಬಂಗಾರ ಕೊಡಿಸ್ಬೇಕು ನೀ ಅವನ ಕೈಲಿ. ಒಂದಾ ನೀ ಕೊಡಿಸ್ಲಿಲ್ಲ ಅನ್ಕೋ, ಸೀದಾ ಸಪ್ ಹೇಳ್ತೀನಿ, ನಿಂದು ಅವನ ಮುಂದೆ ಎಲ್ಲ ಹೇಳ್ಬಿಡ್ತೀನಿ. ಮತ್ತೆ ನಾ ಇಡ್ತಾನ ನಾ ಹೆಂಗ್ ಬೈಸ್ಕೊಂಡಿ ನೀನು ಹಂಗ ಬೈಸ್ಬೇಕು, ನೀನು ಹಂಗ ಬೈಸ್ತೀನಿ ಮತ್ತೆ ನಾ.
ಏ ಅವ್ವ ರಾಜಿ, ನಾ ಹೆಂಗ್ ಹೇಳಲಿ ಅವಾಗ ನಿನಗೆ ಬಂಗಾರ ಕೊಡು ಅಂತ ಹೇಳ್ಕೇಸಿಂದ್ರ?
ಹಾ ಹೆಂಗಂತಂದ್ರೆ ಈಗ ಹೆಂಗ ಎಲ್ಲಾರ ಮಾತು ಕೇಳಿ ಕೇಸಿಂದ್ರ ನನ್ನ ಗಂಡನ ಮನೆಗೆ ಹೋಗು ಗಂಡನ ಮನೆಗೆ ಹೋಗು ಅನ್ನಕತ್ತೀಯಲ್ಲ, ಹಂಗ ಹೇಳ್ಬೇಕು ನೀ ಸೀದಾ ಸಾಪು. ಆಕಿಗೆ ಬಂಗಾರ ಕೊಡೋತ್ ಹೇಳು, ಹೆಂಗ್ ಮಾಡ್ತಿ ಮಾಡು, ಮಾಡ್ಕೇಸಿಂದ್ರ ನನಗೆ ಬಂಗಾರ ಕೊಡಿಸ್ನಿ. ಒಂದಾ ಕೊಡಿಸ್ಲಿಲ್ಲ ಅನ್ಕೋ ನಾ ಗಂಡನ ಮನೆಗೆ ಹೋಗಂಗಿಲ್ಲ, ಹೊಳ್ಳಿ ನಿಂದು ಎಲ್ಲರ ಮುಂದೆ ಎಲ್ಲ ಹೇಳ್ಬಿಡ್ತೀನಿ ಮತ್ತೆ.
ಏ ಯವ್ವ ಕರ್ಮ, ಇದೇಂತಂದು ಬಂತೆ ಯವ್ವ, ದಿನ ಅಂತಾರಲ್ಲ ಬಾಣಲಿ ತಾರಿ ಬೆಂಕಿಯಾಗ ಬಿದ್ರೆ ತಕ್ಕಂಗೆ ಆಯ್ತಿದು. ಏವ್ವ ಏನು ಮಾಡ್ಲ ಯವ್ವ, ನಡಿ ಹೆಂಗಾರ ಮಾಡಮ್ಮ, ಹೋಗಿ ಒಂದು ಮಾತು ಹೇಳೋದು ಹೇಳ್ತೀನಿ. ಯವ್ವ ಆತ್ ತೋರ್ಬಾ, ನಾ ಹೇಳೋದು ಹೇಳ್ತೀನಿ, ಮತ್ತೆ ಕೊಡೋದು ಬಿಡೋದು ಅಕ್ಕಿನ ಇಷ್ಟ. ಹ್ಞೂ ನೀ ಈಗ ಕೊಡು ಆಗ ಕೊಡು ಅಂದ್ರೆ ಆಕಿ ಕೊಡಂಗಿಲ್ಲ. ಈಗ ಮೊದಲಾದ್ರೆ ನಾವು ಹೆಂಗೆ ಹೇಳ್ತಿದ್ದು ಹಂಗೆ ಕೇಳ್ತಿದ್ರು, ಈಗ ಆಕಿಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ. ಈಗ ಈಗ ಕೊಡು ಅಂದ್ರೆ ಆಕಿ ಕೊಡ್ಲಿಲ್ಲ ಅಂದ್ರೆ ನಾ ಏನು ಮಾಡೋಕ್ಕಾಗಲ್ಲ. ಆಕರಿಗೆ ಮುಂದೆ ಯಾವಾಗ ನಾನು ಯಾವಾಗ ಕೊಡ್ತಾಳಲ್ಲ ಅವಾಗ ನಿನಗೂ ಕೊಡಿಸ್ತೀನಂತ.
ಆತ್ ತಗೋ ಆತು.
ಅಲ್ಲ ಶಣವ, ನಮ್ಮ ರಾಜವ್ಗ ಯಾಕಿಂತ ಬುದ್ಧಿ ಬಂದಿರಬೇಕು? ಆ ಅಲ್ಲ, ಗಂಡ ಬಿಟ್ಟು ಬದುಕಂತದ್ದು ಏನು ಬಂದಿರ್ಬೇಕು ಈಕಿಗೆ? ಯಾಕ ನಿನಗೊಂದು ಮಾತು ಹೇಳೇನು, ನೀ ಏನಾರ ತಿಳ್ಕೊವ, ಹೇಳ್ತೀನಿ ನೋಡು. ಆಕಿ ಇಂಥ ಬುದ್ಧಿ ಕಲೀಲಕ್ಕ ಕಾರಣನ ನೀನು ನೋಡ್ವಾ, ನಾ ಹೇಳಿ ನೋಡುವ. ಹಾ ನೀನು ಭಾಳ ಮುದ್ದು ಮಾಡ್ದವ ಆಕಿಗೆ ರಾಜವ್ಗ, ಲಾಸ್ಟ್ ಮಗಳು ಲಾಸ್ಟ್ ಮಗಳು ಅಂತ ಹೇಳ್ಕೇಸಿಂದ್ರ ಆಕಿಗೆ ಏನು ತಲೆ ಮೇಲೆ ಹೊತ್ಕೊಂಡು ಕೂತು ಬಿಟ್ಟಿ. ಹಾಂ ಆಕಿ ಹೇಳಿದ್ದಕ್ಕ ಹ್ಞೂ ಆಕಿ ಆಕಿ ಹೇಳ್ದಂಗ ಕುಂದಿ, ಅದಕ್ಕೆ ನೋಡಕಿ ಇಂಥವು ಕಲ್ತಿದ್ದು. ಹಾಂ ಆಕಿ ನೆದ್ರಿಗೆ ಏನದಂದ್ರ ಸರುಗ ಸರು ಮಕ್ಕಳಿಗೆ ಎಷ್ಟು ಕಾಡ್ದಿ ನೀನು, ನೆನಪೈತಿಲ್ಲ ನಿನಗೆ? ಹಾಂ ನೀ ಮತ್ತೆ ಆಕಿ ಮುಂದೆ ನಿನ್ನ ಸಸಿ ಹಂಗೆಲ್ಲ ಮಾಡೋದಕ್ಕೆ ಆಕಿಗೆ ಇನ್ನೊಂದಿಟ್ಟು ಮಾಡ್ಬೇಕು ಮಾಡ್ಬೇಕು ಅನಿಸ್ತಿತ್ತು. ಅದಕ್ಕೆ ಆಕಿಗೆ ಆಕಿಗೆ ಇದ ಚಲೋ ಕಂಡದ, ಅದಕ್ಕೆ ಇಲ್ಲ ಆಳಕಿ ಮತ್ತೆ ಸುಳ್ಳು ಹೇಳ್ಕೊಂಡು. ಹಾಂ ನೀ ಯಾವಾಗ ಆಕಿಗೆ ಕರೆಕ್ಟಾಗಿ ಇಟ್ಟಿದ್ದಂದ್ರೆ ಆಕಿ ಯಾಕೆ ಹಿಂಗೆ ಇರ್ತಿದ್ಲು ಹೇಳಿ ನೋಡಮ್ಮ. ಖರೆ ನೋಡುವೋ ಯವ್ವ, ನಿನ್ನ ಮಾತು ಭಾಳ ಖರೆ ಐತಿದು. ಹಾಂ ಇದೇ ನಂದೆಲ್ಲ ಭಾಳ ಖರೆ ಐತಿದು, ಇದು ನಂದ ತಪ್ಪೈತಿದು. ನಾ ಆಕಿಗೆ ಮೆಟ್ಲೆ ಹೊಡೆದು ಅವಾಗ ಹೆಂಗೆ ಇಡ್ಬೇಕು ಹಂಗೆ ಇಟ್ಟಿದ್ದಂದ್ರೆ ಆಕಿ ಯಾಕೆ ಹಿಂಗೆ ಹಾಕಿದ್ಲಿ ಹೇಳು, ನಂದ ತಪ್ಪೈತಿ ಖರೆ. ಅದಕ್ಕೆ ಹೇಳೋದು ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಯಾರಾದ್ರೂ ಅಟ್ಟ ಇಬ್ಬರನ್ನು ಸಮಾನ ನೋಡಬೇಕು, ಯಾರನ್ನೂ ತಲೆ ಮೇಲೆ ಹೊತ್ಕೋಬಾರ್ದತ್ತ. ಇದಕ್ಕೆ ಹೇಳೋದು ನೋಡುವ. ಹಾಂ ಬರ ಸ್ವಸ್ಥರನ್ನ ಚಂದಾಗಿ ನೋಡ್ಕೋಬೇಕು, ಇಲ್ಲಾಂದ್ರೆ ಹಿಂಗೆ ಆಗೋದು ನೋಡು. ಅತ್ತಿರಿ ಅತ್ತಿರಿ ಬರ್ರಿ ಗಾರಿ, ರಾಜವ ಕಳಲ್ರಿ, ಗಂಡ ಮನೆಗೆ ಹೋಳಕ ಹ್ಞೂ ಅಂದಾಳ ನೋಡ್ರಿ ಅಪ್ಪ.
ಯವ್ವ ಕರೆ ಹೇಳಕತ್ತೀನ ಲಕ್ಷ್ಮಿ? ಹ್ಞೂ ಅಲ್ಲ ಆಕಿ ಅಲ್ಲ, ಒಂದು ಮೂರು ವರ್ಷ ಮುನ್ನ ಸುಳ್ಳು ಹೇಳ್ಕೊಂಡಿದ್ದಾಕಿ ಈಗ ಒಂದೇ ದಿನಕ್ಕೆ ಒಪ್ಕೊಂಡ್ಬಿಟ್ಲಾ ಮತ್ತೆ? ಯವ್ವ ಕರೆ ಹೇಳಕತ್ತೀನ ಲಕ್ಷ್ಮಿ? ಓ ಹ್ಞೂ ಹೋಗ್ಕಳತ್ತ ನಮ್ಮ ರಾಜಿ ಗಂಡನ ಮನೆಗೆ.
ಅಯ್ಯ ಯವ್ವ ಕರೇನು ರಾಜವಕ್ಕ ಹೊಕ್ಕಳತ್ತ ಹ್ಞೂ ಅಂತ ಹೇಳ. ಎಲ್ಲರೂ ಹೇಳಿದಾಗ ಒಪ್ಕೊಳ್ಳಿಲ್ಲ, ಕಡೆಗೆ ಗಿರ್ಜವಕ್ಕಾಗಿ ಮಾತಾಡಿದ್ರ ಮತ್ತು ಗಿರ್ಜವಕ್ಕಗೆ ಒಪ್ಸು ಒಪ್ಸು ಅಂತ ಆಕಿ ಹೊರ ಕರ್ಕೊಂಡು ಹೋಗಿ ಏನು ಹೇಳಿದ್ಲ ಗೊತ್ತಿಲ್ವಾ ಯವ್ವ. ಹ್ಞೂ ಒಟ್ಟು ಬ ಒಪ್ಕೊಂಡಲ್ಲ ನೋಡುವ.
ಯವ್ವ
ಹ್ಞೂ ನಮ್ ಗಿರಿಜ್ ಒಪ್ಸಿದ್ಲನು, ಬಾರಿ ಐತಿ ಬಿಡುವ. ಕಡೆಗೆ ಯಾಕಾಗಿ ಇದರ ಒಂದು ಚಲೋ ಕೆಲಸ ಮಾಡ್ಯಾಳ ತಗೋ ನೋಡ, ಯಾಕ ನೋಡು ಒಪ್ಕೊಂಡ್ಲತ್ ನೋಡು. ಈಗಾರ ಚಿಂತಿ ಬಿಡು ನೀ, ಏನು ಹೋಗ್ತೀನಿ ಅಂದಳತ್ತ ಕಳಿಸು ಮತ್ತ. ನೀಗೇನು ಬೈಯಕ ಮಾಡ್ಲಕ್ಕ ಹೋಗಬೇಡ, ಮತ್ತೆ ಬೈದೆ ಅಂದ್ರೆ ಮತ್ತೆ ಕೆಟ್ಟ ಮೊದ್ಲ ತಿರ್ಸೆಟ್ ಹೆಂಗ್ಸದದು, ಮತ್ತೆ ಹೋಗಲತ್ತ ಕುಂದ್ರಂಗಳ. ನೀ ಏನ್ ಅನ್ನಕ್ ಹೋಗ್ಬೇಡಕಿ ಗೊಟ್ಟ, ಗಂಡ ಮನೆಗೆ ಹೋಗತನ ಸುಮ್ಮ ಕುಂದ್ರ ನೀ. ಏನು ಯವ್ವ ಆಕಿ ಹೋದ್ರ ಅಟ್ಟ ಸಾಕ ಯವ್ವ ನನಗ, ನಾ ಏನ್ ಅನ್ನಕ್ ಹೋಲಕಿಗಿ, ನಾ ಏನ್ ಅನ್ನಕ್ ಹೋಗಲ್ಲ, ಆಡಕ್ ಹೋಗಲ್ಲ, ಏನು ಮಾಡಲ್ಲ. ಆಕಿನ ಗಂಡನ ಮನೆಗೆ ಆಕಿ ಹೋದ್ರ ಅಟ್ಟ ಸಾಕು, ಮತ್ತೇನ್ ಬೇಡ ನನಗೆ. ಅಯ್ಯ ಹೊಕ್ಕ ತಗೋ, ಹ್ಞೂ ಅಂತ ಅಂದ್ಮೇಲೆ ಹೋಲಾರಿರ್ತಾಳನು ಹೊಕ್ಕಳ. ಹ್ಞೂ ಆಯ್ತು, ಆಕಿ ಒಂದಿಟ್ಟು ಮತ್ತೆ ಏನಾರು ತಂದು ಕೊಡೋದು ಮಾಡೋದು ಮಾಡಿ ಮತ್ತೆ. ಮೊದ್ಲ ಅದು ಕೆಟ್ಟ ಹಸಿ ಬುಳ್ಕದ ಹೆಂಗ್ಸ, ಹ್ಞೂ ಅದಕ್ಕೆ ಆಕಿ ಗಂಡ ಮನೆ ಬಿಟ್ಟು ಕೈ ಕುತ್ತಾಕಿ ನೋಡಕ್ಕಿಗೆ ಒಂದಿಟ್ಟು ಸೀರೆ ಗೀರಿ ಏನಾರು ಇಸ್ಕೊಡು ಒಂದಿಸು, ಯಾಕಂದ್ರೆ ಮತ್ತೆ ಪುಸುಕ್ಕತ್ತ ಹೋಗಿ ಪುಸುಕ್ಕತ್ತ ವಾಪಸ್ ಬರಂಗಾಳಕಿ ಅಂದ್ರೆ ಒಂದು ನಾಲ್ಕು ದಿನ ಇರ್ತಾ ಜಾಸ್ತಿ. ಏನು ಆತ್ ತೋರ್ವಾ, ಹೇಳ್ತೀನಿ ಶಂಕರುಗ ಹೇಳ್ತೀನಿ, ಅವ್ರ ಏನು ಮಾಡ್ತಾರೆ ಮಾಡ್ಕೊಳಕ. ನಾ ಅಂತ ಇನ್ನು ಮುಂದೆ ಏನು ಒಂದು ರೂಪಾಯಿ ಕೊಡಲ್ಲ ಓಯ್ ಆಕಿಗೆ. ಹಂಗೆ ನಾ ರೊಕ್ಕ ಕೊಟ್ಟು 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 ಆಕಿಗೆ ಬಹಳ ರುಚಿ ಹತ್ತೈತೆ ಆಕಿಗೆ. ಹಾಂ ಇನ್ನು ಮುಂದೆ ನಾ ಏನು ಮಾಡಲ್ಲ, ಎಲ್ಲ ಕಾರ್ಬಾರ ನಾನು ಶಂಕರುಗ ಕೊಡ್ತೀನಿ, ಅವನ ಮಾಡ್ಲಕ್ಕ ಕೊಟ್ರ ಕೊಡಲಕ್ಕ ಅವ್ರ ತಂಗಿಯರಿಗೆ, ಬಿಟ್ರ ಬಿಡಲಕ್ಕ. ನಾ ಎದಕ್ಕತ್ ಕೇಳಲ್ಲ ನೋಡುವ ಶಾಣವ ಇನ್ನು ಮುಂದೆ. ಹಾಂ ಇನ್ನು ಮುಂದೆ ನನಗೆ ನಾ ಆಯ್ತು, ನನ್ನ ಸೊಸಿ ಆಯ್ತು, ನನ್ನ ಮಗ ಆಯ್ತು, ಅಟ್ಟ ಇರ್ತೀನಿ ನಾನು. ಇವ್ರು ಬಂದ್ರ ಉಂಡ್ರ ತಿಂದ್ರ ಹೋದ್ರ ಅಟ್ಟ ಇರ್ಲಿ ಇವ್ರು. ಇವ್ರಿಗೆ ನಾ ತಲೆ ಮೇಲೆ ಕುಡಿಸ್ಕೊಳ್ಳಲ್ಲ, ನಾ ಏನು ಕೊಡಕ್ಕೂ ಹೋಗಲ್ಲ. ಹಾ ಇದು ನೋಡುವ ಬರಬ್ಬರಿ ಅದು ನೋಡ ನಮ್ಮ ಅಕ್ಕ. ಆ ಅಲ್ಲ ಹಿಂಗಿರು ನೀನು ಹೆಂಗಿದ್ದಲ್ಲ ತಾವ ಜಕ್ಕಿಸ್ತಿರ್ತಾರ, ನೀ ಅವ್ರಿಗೆ ತಲೆ ಮೇಲೆ ಹೊತ್ಕೊಂಡು ಕೂತೆ ಅಂದ್ರೆ ನಿನಗೆ ಅವ್ರು ಹಣ್ಣು ಮೆಣಸಿನ್ಕಾಯಿನ ಹರಿತಾರ ತಲೆ ಮೇಲೆ. ಹೇಳ್ತೀನಿ ಮತ್ತೆ ನಾ ಏನು ಕೊಡು ಕೊಡು ಬೇಡ ಅನ್ನಂಗಿಲ್ಲ ನಾನು, ಎಷ್ಟು ಕೊಡ್ಬೇಕು ಅಟ್ಟ ಕೊಡು, ಜಾಸ್ತಿ ಅತಿಯಾಗಿ ಮಾಡಕ್ ಹೋಗ್ಬೇಡ ಅವ್ರಿಗೆ ಅಂತ ಹೇಳಿ ತಲೆ ಮೇಲೆ ಹೊತ್ಕೋಕ್ ಹೋಗ್ಬೇಡ. ತಲೆ ಮೇಲೆ ಹೊತ್ಕೊಂಡ್ರೆ ಹಿಂಗ ಮಾಡ್ತಾರೆ. ಏನು ಅತ್ತಿ ಸರ್ವಕ್ಕ ಬಾ ಅಂತಂದಾರ ನೋಡ್ರಿ ನಿಮಗ, ಊಟ ಮಾಡಿರಿಲ್ರಿ ಮತ್ತೆ? ಊಟ ಕೊಡ್ಲೇನ್ರಿ ಮತ್ತೆ? ಅಯ್ಯ ಬೇಡವ ಇವ, ಅಲ್ಲ ಹೋಗಿ ಉಣ್ತೀನಂತ. ಪಾಪ ಸರುನು ಉಂಡೆ ಇಲ್ಲ ಈ ಗದ್ದಲ್ದಾಗ. ಶಂಕರು ಊಟ ಕೊಟ್ಲು, ಆಮೇಲೆ ಉಣ್ತೀನಂದ್ಲು, ಉಂಡ ಇಲ್ಲ ಆಕಿನ ಹಂಗಾಳ. ಹೊಕ್ಕಿ ನಾನು ಹೋಗಿಸಿದ್ರೆ ಆಕಿನ ಜೋಡಿ ನಾ ಉಣ್ತೀನಂತ. ಹಾಂ ಮತ್ತೆ ನಿಮ್ಮ ಅತ್ತಿನ ಉಂಡಿಲ್ಲ ನೋಡುವ, ಊಟ ಕೊಡು, ನಿಮ್ಮ ಅತ್ತಿನ ಊಟ ಕೊಡು, ಊಟ ಮಾಡಿಗೆ ಮಕ್ಕಳು. ಹಾಂ ಮತ್ತೆ ಮುಂಜಾನೆ ಬರ್ರಿ ಮನೆ ಕಡೆ. ಏನು ನಾನು ಹೋಲಿ ಆತ್ ತಗೋ. ಹಾಂ ಹೋರಿ ಆತಿನ ಹಳ್ಳಿಗೆ ಹೋಗು, ಬಿಟ್ಟು ಬರಕ್ಕೆ ಬಾ ಅಂದನು ಬಸ್ಸುಗ. ಏ ಬೇಡ, ಇಲ್ಲ ಇಲ್ಲ ಹೊಕ್ಕಿನಂತ ಇಲ್ಲ, ಹಳ್ಳಿಗೆ ಹೊಕ್ಕಿನಂತ. ಪಾಪ ಮಕ್ಕಳು ಅವನು ಮುಂಜಾನೆ ಕೆಲ್ಸಕ್ಕೆ ಹೋಗೋರ್ತಾನ. ಹಾಂ ಮಕ್ಕಳು ನಾ ಹೊಕ್ಕಿನಂತ ತಗೋ, ಮುಂಜಾನೆ ಬರ್ರಿ ಮನೆ ಕಡೆ. ಹಾಂ ಆತಾತು ಬರ್ತೀನಂತ. ಹ್ಞೂ ನೀ ಹಳ್ಳಿಗೆ ಹೋಗು.